ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆ ಹೆಸರು ಗಲಿವರನ ಸಾಹಸ ಯಾತ್ರೆ. ಒಂದೂರಲ್ಲಿ ಒಬ್ಬ ಗಲಿವರ ಅಂತ ಇದ್ದ. ಅವನು ಹಡಗ್ನಲ್ಲಿ ಪ್ರಯಾಣ ಮಾಡಿಕೊಂಡು ಬೇರೆ ಬೇರೆ ದೇಶಗಳನ್ನು ನೋಡ್ಕೊಂಬರೋಣ ಬನ್ನಿ ಅಂತ ಹೇಳಿ ಅವನ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಪ್ರಪಂಚ ಪರ್ಯಟನೆಗೆ ಅಂತ ಹೊರಟ. ದಾರಿಲಿ ಸಮುದ್ರದಲ್ಲಿ ಹೋಗ್ತಾ ಇರಬೇಕಾದ್ರೆ, ಸಮುದ್ರದಲ್ಲಿ ಹಡಗಿನಲ್ಲಿ ಹೋಗ್ತಾ ಇರಬೇಕಾದ್ರೆ ದೊಡ್ಡದಾದಂಥ ಒಂದು ಬಿರುಗಾಳಿ ಎದ್ದು ಗಲಿವರ ಮತ್ತು ಅವನ ಸ್ನೇಹಿತರು ಹೋಗ್ತಿದ್ದಂಥ ಹಡಗು ಒಂದು ಬಂಡೆಗೆ ಅಪ್ಪಳಿಸಿ ಚೂರು ಚೂರಾಗಿ ಬಿದ್ದೋಯ್ತು. ಆಗ ಅವನ ಸ್ನೇಹಿತರೆಲ್ಲ ಮುಳುಗಿ, ನೀರಲ್ಲಿ ಮುಳುಗಿ ಎಲ್ಲೆಲ್ಲಿ ಹೋದರೂ ಸಿಗಲೇ ಇಲ್ಲ. ಆದರೆ ಗಲಿವರ ಮಾತ್ರ ತುಂಬ ಕಷ್ಟಪಟ್ಟು ಹಾ ಹಾ ಅಂತ ಆ ಸಮುದ್ರದಲ್ಲಿ ಈಜ್ಕೊಂಡು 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 ದಂಡೆಗೆ ಬಂದು ತಲುಪ್ದ. ದಂಡೆಗೆ ಬಂದು ತಲುಪಿದ ತಕ್ಷಣ ನೀರಲ್ಲಿ ಈಜ್ಕೊಂಡು ಬಂದಿರೋದ್ರಿಂದ ಗಲಿವರನಿಗೆ ನಿದ್ದೆ ಬಂದ್ಬಿಡ್ತು. ಹಾಗಾಗಿ ದಡಕ್ಕೆ ಬಂದ ತಕ್ಷಣ ಗಲಿವರ ನಿದ್ದೆ ಮಾಡಿಬಿಟ್ಟ. ನಿದ್ದೆ ಮಾಡಿ ಸ್ವಲ್ಪ ಹೊತ್ತಾದ್ಮೇಲೆ ಎಚ್ಚರವಾಗಿ ನೋಡ್ತಾನೆ, ಗಲಿವರನ ಮೈನ ಅಲ್ಗಾಡ್ಸೋಕೇ ಆಗ್ಲಿಲ್ಲ. ಅವನ ಕೈ ಕಾಲುಗಳನ್ನ ಕೂದಲನ್ನ ನೆಲಕ್ಕೆ ಬಿಗಿದು ಕಟ್ಟಿಬಿಟ್ಟಿದ್ದಾರೆ. ಅಯ್ಯೋ, ಏನಿದು, ನನ್ನ ಕೈ ಎತ್ತಕ್ಕಾಗ್ತಿಲ್ಲ, ನನ್ನ ತಲೆ ಎತ್ತಕ್ಕೂ ಆಗ್ತಿಲ್ಲ, ನನ್ನ ಕಾಲು ಎತ್ತಕ್ಕೂ ಆಗ್ತಿಲ್ಲ, ಅಯ್ಯೋ ಯಾರು ನನ್ನನ್ನು ಕಟ್ಟಿಬಿಟ್ಟಿದಾರಲ್ಲಪ್ಪ ಅಂತ ಹಾಗೇ ಮಲಗದಲ್ಲೇನೆ ಕಣ್ಣು ಸರಿಸಿ ನೋಡ್ದ, ಆ ಕಡೆ ಈ ಕಡೆ ನೋಡ್ದ. ಅಯ್ಯೋ ದೇವ್ರೇ, ಏನಪ್ಪ ಇವರು ಅಂತ ಗಲಿವರ ಗಾಬರಿ ಆದ. ಯಾಕಂದ್ರೆ ಗಲಿವರನ ಸುತ್ತಮುತ್ತ ನೂರಾರು ಜನಗಳು ಓಡಾಡ್ತಾ ಇದ್ರು. ಆದ್ರೆ ಆ ಜನಗಳು ಪುಟಾಣಿ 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 ಆಗಿದ್ರು. ಗಲಿವರನ ಒಂದು ಬೆರಳಿರುತ್ತಲ್ವಾ, ಅಷ್ಟೇ ಉದ್ದ ಇದ್ರು ಜನಗಳು. ಇವನು ಈ ರೀತಿ ಜನಗಳನ್ನ ನೋಡಿರ್ಲೇ ಇಲ್ಲ. ಗಲಿವರ ಮಾಮೂಲಿ ಮನುಷ್ಯನ ಥರ ದಪ್ಪಗೆ ದೊಡ್ಡದಾಗಿ ಎತ್ತರವಾಗಿದ್ದ. ಆದರೆ ಈ ಜನಗಳು ಮಾತ್ರ ಕೈ ಬೆರಳಿನಷ್ಟು ಉದ್ದ ಇದ್ರು. ಚಿಕ್ಕ ಚಿಕ್ಕ ಕಾಲುಗಳು, ಚಿಕ್ಕ ಚಿಕ್ಕ ಕೈಗಳು, ಚಿಕ್ಕ ಚಿಕ್ಕ ಕಣ್ಣುಗಳು. ಬೇರೆ ದೇಶದ ಜನ ಅವರು ಹಾಗಿದ್ರು. ಈ ಏಲಿಯನ್ಸ್ ಇರ್ತಾವಲ್ಲ ಹಾಗಿದ್ರು. ಅಂಥ ಜನರನ್ನ ನೋಡಿ ಗಲಿವರನಿಗೆ ಆಶ್ಚರ್ಯ ಆಯಿತು.
ಅವರೆಲ್ಲ ಸೇರಿ ನನ್ನನ್ನು ನೆಲಕ್ಕೆ ಕಟ್ಟಿ ಬಿಗ್ದಿದ್ದಾರೆ ಅಂತೇಳಿ ಅವನಿಗೆ ಆಗ ಗೊತ್ತಾಯ್ತು. ಗಲಿವರ ಅವ್ರನ್ನ ನೋಡಿ ಕರೆದ, ಅಯ್ಯೋ ಇಲ್ಲಿ ಕೇಳಿ, ನನ್ನನ್ನ ಬಿಡಿ, ನನ್ನನ್ನ ಬಿಡಿ ಅಂತ ಗಲಿವರ ಕೂಗ್ದ. ಆದರೆ ಅವನ್ ಸನ್ನೆ ಮಾಡಿ ತೋರಿಸಿದ್ದು, ಅವನ ಭಾಷೆ ಇದ್ಯಾವುದು ಆ ಜನಗಳಿಗೆ ಅರ್ಥನೇ ಆಗ್ಲಿಲ್ಲ. ಅವನು ಆ ಥರ ನನ್ನನ್ನು ಬಿಡಿ ಅಂತ ಕೇಳಿದ್ದನ್ನ ಆ ಜನಗಳು ಏನ್ ಅನ್ಕೊಂಡ್ಬಿಟ್ರು, ಓಹೋ ಇವನು ನಮ್ಮ ಜೊತೆಗೆ ಯುದ್ಧ ಮಾಡಕ್ ಬರ್ತಿದ್ದಾನೆ, ಹಾ ಇವನಿಗೆ ಬಾಣ ಬಿಡಿ ಅಂಥೇಳಿ ಜಗಳ ಮಾಡಕ್ ಬರ್ತಾನೆ ಅಂತ ಸುಮಾರು ಬಾಣಗಳನ್ನ ಬಿಟ್ರು. <laughs> ಆದ್ರೆ ಅವ್ರು ಬಿಟ್ಟದ್ದು ಪುಟಾಣಿ ಬಾಣಗಳಲ್ವಾ, ಆ ಬಾಣದಿಂದ ಗಲಿವರನಿಗೆ ಏನು ಪೆಟ್ಟಾಗ್ಲಿಲ್ಲ, ಹಾಗೇ ಇದ್ದ. ಸ್ವಲ್ಪ ಹೊತ್ತಾದ್ಮೇಲೆ ಗಲಿವರನ್ಗೆ ತುಂಬ ಹಸಿವಾಯ್ತು. ಅವನು ನನಗೇನಾದ್ರೂ ತಿನ್ನಕ್ ಕೊಡಿ ಅಂಥೇಳಿ ತನ್ನ ಕೈನ ಬಾಯಿಗಿಟ್ಕೊಳ್ಳುವಂತ ಸನ್ನೆ ಮಾಡ್ದ. ಊಟ ಊಟ ಅಂತ ಹಿಂಗೆ ತೋರಿಸ್ದ. ಆಗ ಆ ಜನಕ್ಕೂ ಊಟ ಅಂತ ಅರ್ಥ ಆಯ್ತು. ನೋಡಿ, ಎಲ್ಲೇ ಹೋದ್ರು, ಯಾವುದೇ ಊರಿಗೆ ಹೋದ್ರು, ಯಾವುದೇ ದೇಶಕ್ಕೆ ಹೋದ್ರು ಎಲ್ಲರೂ ಊಟ ಮಾಡೋದು ಕೈಯಿಂದಾನೇ, ಜೊತೆಗೆ ಬಾಯಿಗೆ ಊಟ ಹೋಗೋದಲ್ವಾ. ಹಾಗಾಗಿ ಊಟದ ಸನ್ನೆ ಮಾತ್ರ ಯಾವುದೇ ದೇಶ ಭಾಷೆ ಅಂತ ಇಲ್ಲ, ಎಲ್ರಿಗೂ ಅರ್ಥ ಆಗುತ್ತೆ. ಹಾಗೆ ಗಲಿವರ ಮಾಡಿದ ಸನ್ನೆ, ಊಟ ಮಾಡಬೇಕು ಅಂತ ಮಾಡಿದ ಸನ್ನೆ ಅರ್ಥ ಆಯಿತು. ಓಹೋ ಊಟ ಕೇಳ್ತಿದ್ದಾನೆ ಅಂತ ನೂರಾರು ಜನಗಳು ಒಂದು ದೊಡ್ಡ ದೊಡ್ಡ ಬುಟ್ಟಿಗಳಲ್ಲಿ ಎಷ್ಟೊಂದು ರೊಟ್ಟಿಗಳನ್ನು, ಅದಕ್ಕೆ ಬೇಕಾದಂಥ ಪಲ್ಯಗಳನ್ನು ತಂದು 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 ಅಲ್ಲಿ ಇಟ್ರು. ಆಶ್ಚರ್ಯ ಅಂದರೆ <laughs> ಗಲಿವರ ಅವನ್ನೆಲ್ಲ ಒಂದೇ ಸಾರಿ ಗಾಬಕ್ ಅಂತ ತಿಂದ್ಬಿಟ್ಟ. ಯಾಕಂದ್ರೆ ಆ ಚಿಕ್ಕ ಚಿಕ್ಕ ಪುಟಾಣಿ ಥರ ಇದ್ದಂಥ ಜನಗಳು ಮಾಡಿದ ರೊಟ್ಟಿ ಕೂಡ ಚಿಕ್ಕ ಚಿಕ್ಕದಾಗಿತ್ತು. ನಮ್ಮ ಬೆರಳಲ್ಲಿರೋ ಉಗುರಿನಷ್ಟು ಅವರು ರೊಟ್ಟಿಗಳನ್ನ ಮಾಡಿದ್ರು. ಹಾಗಾಗಿ ಸಾವಿರ ರೊಟ್ಟಿನೂ ಒಮ್ಮೆ ತಿಂದ್ಬಿಟ್ಟ ಗಲಿವರ. ಆ ಜನಗಳಿಗೆ ಆಶ್ಚರ್ಯ ಆಯ್ತು. ಅಯ್ಯೋ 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 ದೇವ್ರೇ, ಏನಪ್ಪ ಇವನು ಒಂದ್ ಸಾವಿರ ರೊಟ್ಟಿನ ಒಟ್ಟಿಗೆ ತಿಂದ್ಬಿಟ್ಟ ಅಂತ ಜನಗಳಿಗೆ ಆಶ್ಚರ್ಯ ಆಯ್ತು. ಆ ಕುಳ್ಳು ಕುಳ್ಳ ಜನರಿದ್ರಲ್ಲ, ಅವರ ಹೆಸರು ಲಿಲಿ ಪುಟಾಣರು ಅಂಥೇಳಿ. ಆ ಲಿಲಿ ಪುಟಾಣರಿಗೆ ಒಬ್ಬ ದೊರೆ ಇದ್ದ. ಅವರು ಆ ದೇಶದ ಜನಗಳಾಗಿದ್ರು. ಅವರಿಗೆ ಒಬ್ಬ ದೊರೆ ಇದ್ದ. ನಮ್ಮ ಗಲಿವರ ತುಂಬಾ ಜಾಣ. ಅವನಿಗೆ ಯಾವ್ಯಾವ ಜನಗಳ ಜೊತೆಗೆ ಹೇಗೆ ಹೇಗೆ ಮಾತಾಡಬೇಕು ಅಂತ ಎಲ್ಲ ಗೊತ್ತಿತ್ತಲ್ವಾ. ಹಾಗಾಗಿ ಅವನು ಅಲ್ಲಿರುವಂಥ ಆ ದೊರೆ ಜೊತೆಗೆ ಸ್ನೇಹ ಬೆಳೆಸಿದ, ಅವನನ್ನ ಪರಿಚಯ ಮಾಡ್ಕೊಂಡ, ಜೊತೆಗೆ ಆ ಜನಗಳ ಭಾಷೆಯನ್ನ ಕಲ್ತ. ಹೀಗೆ ಇರಬೇಕಾದ್ರೆ ಒಂದಷ್ಟು ದಿನ ಆಯಿತು. ಆಗ ಆ ರಾಜ ಹೇಳ್ದ, ನೋಡು, ನೀನು ನಮ್ಮ ಜೊತೆನೇ ಇರು, ನಿನಗೆ ಬೇಕಾದ ಎಲ್ಲ ಊಟ ವ್ಯವಸ್ಥೆಯನ್ನ ನಾವು ಕೊಡ್ತೇವೆ ಅಂಥೇಳಿ ಆ ರಾಜ ಗಲಿವರನ್ಗೆ ಹೇಳ್ದ.
ಏನ್ ಮಾಡೋದು, ಗಲಿವರನ್ಗೆ ಆ ದೇಶ ಯಾವುದು, ಯಾವ ಕಡೆ ಹೋಗೋದು, ತಪ್ಸ್ಕೊಂಡು ಹೋಗೋಕ್ಕೂ ಗೊತ್ತಾಗೋದಿಲ್ಲ ಅಲ್ವಾ? ಸರಿ ಸರಿ, ಸದ್ಯಕ್ಕೆ ಇಲ್ಲೇ ಇರೋದೇ ಒಳ್ಳೇದು ಅಂಥೇಳಿ, ಆಯ್ತು ರಾಜರೇ ಇಲ್ಲೇ ಇರ್ತೀನಿ ಅಂತೇಳಿ ಒಪ್ಪಿದ. ಹಿಂಗಿರ್ಬೇಕಾದ್ರೆ ಒಂದು ಸಾರಿ ಆ ಲಿಲಿ ಪುಟಾಣರ ದೊರೆ ಇದ್ನಲ್ಲ, ಆ ದೊರೆ ಮನೆಗೆ ಬೆಂಕಿ ಬಿದ್ದ್ಬಿಡ್ತು. ದೊರೆ ಅಂದ್ರು ಒಂದೇ, ರಾಜ ಅಂದ್ರು ಒಂದೇ, ಓಕೆನಾ? ಅವನ ಮನೆಗೆ ಬೆಂಕಿ ಬಿದ್ದ್ಬಿಡ್ತು. ಬೆಂಕಿ ಬಿದ್ದ ತಕ್ಷಣ ಸಾವಿರಾರು ಜನ ಲಿಲಿ ಪುಟಾಣಿಗಳು ಬೆಂಕಿ ಆರ್ಸಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಅವ್ರು ತರೋ ನೀರಿಂದ ಆ ಮನೆಗೆ ಬಿದ್ದ ಬೆಂಕಿ ಆರ್ಲೇ ಇಲ್ಲ. ಯಾಕಂದ್ರೆ ಅವ್ರಿರೋದೇ ಸೈಜು ಕುಳ್ಳ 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 ಅಲ್ವಾ, ಅವ್ರು ನೀರು ತರೋದು ಒಂದೇ ಹನಿ ಹನಿ ಅಷ್ಟು ನೀರು. ಆ ನೀರು ಎಷ್ಟು ಹಾಕಿದ್ರೂ ಆ ಮನೆಗೆ ಬೆಂಕಿ ತಡೆಯೋಕ್ಕಾಗ್ಲೇ ಇಲ್ಲ. ಆದರೆ ಆಗ ಬಂದಂಥ ನಮ್ಮ ಗಲಿವರ ತನ್ನ ಟೋಪಿ ತಗೊಂಡು ಆ ಟೋಪಿ ತುಂಬ ನೀರು ತಗೊಂಡು ಬಂದು ಆ ಅರಮನೆಗೆ ಚೆಲ್ಲಿದ. ಆಗ ಬೆಂಕಿನೂ ಆರ್ತು, ಜೊತೆಗೆ ನೀರು ಉಳಿದು ಆ ಮನೆ ತುಂಬ ನದಿ ಥರನೇ ಆಯಿತು ನೀರು. ಯಾಕಂದರೆ ಆ ಪುಟಾಣಿಗಳ ಮನೆಯೂ ಕೂಡ ಪುಟ್ಟ ಪುಟ್ಟದಾಗಿತ್ತಲ್ವಾ, ಇಷ್ಟೇ ಹೈಟ್ ಇರೋರಿಗೆ ಇಷ್ಟೇ ಹೈಟ್ ಇರೋ ಮನೆ ಇರುತ್ತಲ್ಲ, ಹಾಗಾಗಿ ನಮ್ಮ ಗಲಿವರ ಅವ್ರ ಮುಂದೆ ಅಜಾನ ಭಾವು ಥರ, ನಮ್ಮ ಮುಂದೆ ಆನೆ ದೊಡ್ಡದಾಗಿ ಕಾಣಿಸುತ್ತಲ್ವಾ, ಹಾಗೆ ಆ ಚಿಕ್ಕ ಲಿಲಿ ಪುಟಾಣ್ರ ಎದುರುಗಡೆ ಗಲಿವರ ಆನೆ ಥರ ಕಾಣಿಸ್ತಿದ್ದ. ಅವನು ಒಂದು ಸಲ ತಂದು ಹಾಕಿದ ನೀರು ಅವ್ರ ಮನೆಗೆ ಹತ್ತಿದ ಬೆಂಕಿನೆಲ್ಲ ಆರಿಸ್ಬಿಡ್ತು. ಹೀಗೆ ಗಲಿವರ ಅಲ್ಲಿ ಜನಗಳಿಗೆಲ್ಲ ಪ್ರೀತಿ ಪಾತ್ರನಾಗಿದ್ದ. ಒಂದು ಸಾರಿ ನೆರೆ ದೇಶದ ಅಂದ್ರೆ ಪಕ್ಕದ ದೇಶದ ದೊರೆ ಲಿಲಿ ಪುಟಾಣರ ಮೇಲೆ ಯುದ್ಧ ಮಾಡೋಣ ಯುದ್ಧ ಅಂತೇಳಿ ಯುದ್ಧ ಸಾರ್ದ. ಅವನು ಐವತ್ತು ಯುದ್ಧ ನೌಕೆಗಳನ್ನ ತಗೊಂಡು ದಂಡಯಾತ್ರೆ ಬರಬೇಕು ಅಂತ ಇದ್ದಾಗ ನಮ್ಮ ಗಲಿವರ ಏನ್ ಮಾಡ್ದ ಅಂದ್ರೆ ಐವತ್ತು ಹಗ್ಗಗಳನ್ನ ತಗೊಂಡು ಆ ಸಮುದ್ರದಲ್ಲಿ ನೆರೆ ರಾಜ್ಯಕ್ಕೆ ಹೋದ. ಅಲ್ಲಿನ ಸೈನಿಕರು ಗಲಿವರನ ಆಕೃತಿನ ನೋಡಿ ಆ ಯುದ್ಧ ಮಾಡೋದನ್ನ ಬಿಟ್ಟು ಹಿಂದಕ್ಕೆ ಓಡ್ ಹೋದ್ರು. ಆಗ ಗಲಿವರ ಆ ಎಲ್ಲ ನೌಕೆಗಳಿಗೆ ಹಗ್ಗ ಕಟ್ಟಿ ಆ ನೌಕೆಗಳನ್ನು ಕೂಡ ಲಿಲಿಪುಟಾಣ್ರ ಅರಸನಿಗೆ ಕೊಟ್ಟ. ಯುದ್ಧ ಮಾಡಬೇಕು ಅಂತ ಯುದ್ಧ ಸಾರಿದ್ದಂಥ ಪಕ್ಕದ ದೇಶದ ಜನರು ಗಲಿವರನ ಆಕಾರ ನೋಡಿ, ಇಲ್ಲ ಇಲ್ಲ, ನಾವು ಯುದ್ಧ ಮಾಡೋದು ಬೇಡ, ನಾವು ರಾಜಿ ಮಾಡ್ಕೊಂಡ್ಬಿಡೋಣ, ನಾನು ರಾಜಿಗೆ ಸಿದ್ಧ ಇದ್ದೀನಿ ಅಂತ ಹೇಳಿ ಕಳಿಸಿದ. ತಮ್ಮ ರಾಜ್ಯಕ್ಕೆ ಗಲಿವರನಿಂದ ತುಂಬಾ ಸಹಾಯ ಆಗಿದ್ರಿಂದ ಅಲ್ಲಿನ ದೊರೆ ಕೇಳ್ದ, ಗಲಿವರ ಗಲಿವರ, ನೀನು ನಮ್ಮ ದೇಶಕ್ಕೆ ತುಂಬಾ ಸಹಾಯ ಮಾಡಿದ್ಯಾ, ಹಾಗಾಗಿ ನಿನಗೇನ್ ಬೇಕೋ ಕೇಳು ಅಂತ ಕೇಳ್ದ. ಆಗ ಗಲಿವರ, <laughs> ಏನಿಲ್ಲ, ನಾನು ಪಕ್ಕದ ದೇಶಕ್ಕೆ ಹೋಗಿ ಆ ದೇಶ ಹೇಗಿದೆ ಅಂತ ನೋಡ್ಕೊಂಬರೋಣ ಅಂತ ಇದ್ದೀನಿ, ಅವ್ರನ್ನೆಲ್ಲ ಸಂದರ್ಶನ ಮಾಡ್ಕೊಂಡು ಬರ್ತೀನಿ, ನೀವು ಒಪ್ಪಿಗೆ ಕೊಟ್ಟರೆ ಹೋಗ್ತೀನಿ ಅಂತ ಕೇಳ್ದ. ಸರಿ ಅಂತೇಳಿ ರಾಜ ಕಳಿಸ್ಕೊಟ್ಟ. ಇವನು ಹೋದ ತಕ್ಷಣ ಆ ಪಕ್ಕದ ದೇಶದ ಜನರು ಇವನು ನಮ್ಮನ್ನೆಲ್ಲ ಸೋಲಿಸ್ದವನಪ್ಪ ಅಂಥೇಳಿ ಭಯದಿಂದ ಭಕ್ತಿಯಿಂದ ಗಲಿವರನ್ನ ಸ್ವಾಗತ ಮಾಡ್ಕೊಂಡ್ರು. ಅವನಿಗೆ ಬೇಕು ಬೇಡದ್ದು ಒಳ್ಳೊಳ್ಳೆ ಊಟಗಳು, ಒಳ್ಳೊಳ್ಳೆ ಬಟ್ಟೆಗಳನ್ನ ಕೊಟ್ಟರು. ಬಂಗಾರ, ವಜ್ರ, ವೈಡೂರ್ಯ, ಹಣ ಎಲ್ಲವನ್ನ ಕೊಟ್ಟು ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ನಿಮಗೇನ್ ಬೇಕೋ ಕೇಳಿ ಕೇಳಿ ಅಂತ ಹೇಳ್ತಿದ್ರು. ಆಗ ಗಲಿವರ, ನನಗೆ ಒಂದು ಹಡಗನ್ನ ಮಾಡ್ಕೊಳ್ಬೇಕಾಗಿದೆ, ನೀವು ಸಹಾಯ ಮಾಡಿ ಅಂದ. ಸರಿ ಅಂತ ಅವ್ರು ಏನೇನು ವಸ್ತುಗಳನ್ನ ಬೇಕು ಎಲ್ಲ ಕೊಟ್ಟರು. ಗಲಿವರ ಎಲ್ಲವನ್ನ ಇಟ್ಟುಕೊಂಡು ಒಂದು ಹಡಗನ್ನ ನಿರ್ಮಿಸ್ಕೊಂಡ. ಸರಿ, ನಿಮಗೆಲ್ರಿಗೂ ಧನ್ಯವಾದಗಳು, ನನಗೆ ಹಡಗನ್ನ ನಿರ್ಮಿಸೋದಕ್ಕೆ ಸಹಾಯ ಮಾಡಿದ್ದೀರಿ, ನಿಮ್ಮನ್ನ ಯಾವತ್ತೂ ಮರೆಯೋದಿಲ್ಲ. ಈಗ ನಾನು ಈ ಹಡಗಲ್ಲಿ ನನ್ನ ಊರಿಗೆ ಹೋಗ್ತೀನಿ ಅಂಥೇಳಿ ಗಲಿವರ ತನ್ನ ಊರಿಗೆ ಹೋಗೋದಕ್ಕೆ ತಯಾರಾದ. ಆ ದೇಶದ ಕುಳ್ಕುಳ್ಳಗಿನ ಜನರು, ಆಗ್ಲಿ ಗಲಿವರ ಹೋಗ್ ಬನ್ನಿ ಅಂಥೇಳಿ ಸುಮಾರು ಉಡುಗೊರೆಗಳನ್ನ ಕೊಟ್ಟು ಮತ್ತೆ ಬನ್ನಿ ಗಲಿವರ ಅಂತ ಬೀಳ್ಕೊಟ್ರು. ಹಡಗಲ್ಲಿ ತನ್ನ ಊರಿಗೆ ಬಂದಂತ ಗಲಿವರ ತಾನು ಹೋಗಿದ್ದಂತ ದೇಶದ ಬಗ್ಗೆ, ಅಲ್ಲಿದ್ದಂತ ಪುಟಾಣಿ ಜನಗಳ ಬಗ್ಗೆ ತಮ್ಮೂರಿನ ಜನಗಳಿಗೆಲ್ಲ ಕಥೆ ಮಾಡಿ ಹೇಳ್ದ. ಅವರೆಲ್ಲ ಕುತೂಹಲದಿಂದ ಕೇಳಿಸ್ಕೊಂಡು, ಅಯ್ಯೋ ಹೀಗೂ ಇರುತ್ತಾ, ಅಷ್ಟು ಚಿಕ್ಕ ಚಿಕ್ಕ ಮನುಷ್ಯರು ಇರ್ತಾರಾ, ಒಮ್ಮೆ ನಾವು ಯಾವತ್ತಾದ್ರೂ ಆ ದೇಶಕ್ಕೆ ಹೋಗಿ ನೋಡ್ ಬರ್ಬೇಕು ಅಂತ ಕುತೂಹಲದಿಂದ ಕೇಳಿದ್ರು. ಅದಕ್ಕೆ ಗಲಿವರ ಹೇಳ್ದ, ಹೌದು ಹೌದು, ನಾವು ನಮ್ಮ ದೇಶದಲ್ಲಿ ನಮ್ಮ ಜನಗಳನ್ನ ಅಷ್ಟೇ ನೋಡಿರ್ತೀವಿ, ಆದರೆ ಬೇರೆ ಬೇರೆ ದೇಶಗಳನ್ನ ಸುತ್ತೋದ್ರಿಂದ ಅಲ್ಲಿನ ಜನಗಳು, ಅಲ್ಲಿನ ಭಾಷೆ, ಅಲ್ಲಿನ ಊಟ, ಅಲ್ಲಿನ ಮಣ್ಣು, ಅಲ್ಲಿನ ನೀರು ಎಲ್ಲವೂ ಪರಿಚಯ ಆಗುತ್ತೆ. ಮನುಷ್ಯರಿಗೆ ಓದೋದು ಎಷ್ಟು ಮುಖ್ಯನೋ ದೇಶಗಳನ್ನ ಸುತ್ತೋದು ಕೂಡ ಅಷ್ಟೇ ಮುಖ್ಯ. ಓದಿದ್ರೆ ಹೇಗೆ ಜ್ಞಾನ ಸಿಗುತ್ತೋ ದೇಶವನ್ನ ಸುತ್ತೋದ್ರಿಂದಲೂ ಕೂಡ ಹಾಗೇ ಜ್ಞಾನ ಸಿಗುತ್ತೆ. ನೀವೆಲ್ಲರೂ ದೇಶ ಸುತ್ತಿ ಅಂತ ಗಲಿವರ ಆ ಜನಗಳಿಗೆಲ್ಲ ಹೇಳ್ದ. ನೋಡಿ, ಗಲಿವರ ಆ ಜನಗಳಿಗೆ ಸಹಾಯ ಮಾಡಿದ್ರಿಂದ, ಜೊತೆಗೆ ಆ ಜನಗಳ ಜೊತೆಗೆ ಸ್ನೇಹ ಮಾಡಿದ್ರಿಂದ ಅವನು ಆ ದೇಶದಿಂದ ಪಾರಾಗಿ ವಾಪಸ್ ತನ್ನ ಊರಿಗೆ ಬಂದ. ಇಲ್ಲದೇ ಇದ್ದಿದ್ರೆ ಅವನು ತನ್ನ ಬುದ್ಧಿನ ಉಪಯೋಗಿಸದೆ ಸುಮ್ಮನೆ ಭಯ ಪಟ್ಕೊಂಡು ಒಂದೇ ಕಡೆ ಕೂತ್ಕೊಂಡು, ಅಯ್ಯೋ ನನ್ನ ಊರಿಲ್ಲ, ನನ್ನ ದೇಶ ಇಲ್ಲ, ನಾ ಎಲ್ಲೋ ತಪ್ಸ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೆದರ್ಕೊಂಡು ಕೂತ್ಕೊಂಡಿದ್ರೆ ಅವನು ಅಲ್ಲೇ ಸತ್ತು ಬಿಡ್ತಿದ್ದ.
ಆದರೆ ಗಲಿವರ ಧೈರ್ಯ ಮಾಡಿ ಅಲ್ಲಿನ ಜನಗಳ ಜೊತೆಗೆ ಸ್ನೇಹ ಮಾಡಿ ಸ್ವಲ್ಪ ದಿನ ಕಾಯ್ದು ಅವರಿಗೆ ಸಹಾಯ ಮಾಡಿ ತನ್ನೂರಿಗೆ ತಾನು ವಾಪಸ್ ಬಂದ. ಅದಕ್ಕೆ ನಾವು ಎಂಥ ಸಿಚುವೇಶನ್ನೇ ಬರಲಿ, ಎಂಥ ಸಂದರ್ಭವೇ ಬರಲಿ, ಅದನ್ನು ಹೆದರಿಸುವಂಥ ಗುಣಗಳನ್ನು ಬೆಳೆಸ್ಕೋಬೇಕು. ಯಾವ ಪರಿಸ್ಥಿತಿ ಇದೆ ಈಗ, ನಾವು ಏನು ಉಪಾಯ ಮಾಡ್ಬೋದು ಇದರಿಂದ ಪಾರಾಗೋದಕ್ಕೆ ಅಂತೆಲ್ಲ ಯೋಚನೆ ಮಾಡಿ ತಾಳ್ಮೆಯಿಂದ ಕಾಯ್ದರೆ ನಮಗೆ ಆ ಕಷ್ಟದಿಂದ ಪಾರಾಗೋದಕ್ಕೆ ಖಂಡಿತ ಸಾಧ್ಯ ಇದೆ. ಗಲ್ಲಿವರನಿಗೆ ಒಂದು ಜೈ. ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.